ಸ್ನೇಹಿತರೆ ನಮಸ್ಕಾರ. ಇವತ್ತು ನಿಜಕ್ಕೂ ಕೂಡ ಇದು ಕನ್ನಡ ಚಿತ್ರರಂಗದ ಸುವರ್ಣ ಯುಗಕ್ಕೆ ಅಂತಿಮ ವಿದಾಯ ಹೇಳ್ತಕ್ಕಂಥ ದುಃಖದ ಸುದ್ದಿ. ಹೌದು, 30 ವರ್ಷಗಳ ಕಾಲ ಅಂದ್ರೆ 3 ದಶಕಗಳ ಕಾಲ ಕನ್ನಡ ಚಿತ್ರರಂಗ ಮಾತ್ರ ಅಲ್ಲ, ಬಹುಭಾಷಾ ನಟಿಯಾಗಿ ಕನ್ನಡ, ತೆಲುಗು, ತಮಿಳು, ಹಿಂದಿ ಎಲ್ಲದರಲ್ಲೂ ಕೂಡ ತಮ್ಮ ಕಣ್ಣಿನ ನೋಟದ ಮೂಲಕವೇ ನಟಿಸಿ ಕೋಟ್ಯಾಂತರ ಜನರ ಹೃದಯವನ್ನ ಗೆದ್ದಿದ್ದಂತಹ ಅಭಿನಯ ಶಾರದೆ b sarooja devi ಇನ್ನಿಲ್ಲ. ಈ ಸುದ್ದಿ ಹೇಳಕ್ಕೆ ನಿಜಕ್ಕೂ ಕೂಡ ತುಂಬಾ ನೋವಾಗುತ್ತೆ. ಆದ್ರೂ ಕೂಡ ಇವತ್ತು ಸರೋಜಾದೇವಿಯವರು ನಮ್ಮೊಟ್ಟಿಗಿಲ್ಲ. ಆದ್ರೆ ಸರೋಜಾದೇವಿಯವರು ಈ ಹಿಂದೆ ನಟಿಸಿದಂತಹ ನಟನೆಯಲ್ಲಿ ಎಲ್ಲರನ್ನ ಕೂಡ ತಮ್ಮ ಕಣ್ಣಿನ ಮೂಲಕವೇ ಸೆಳೆದು ಇಟ್ಕೊಂಡಿದ್ರು. ಹಾಗಾದ್ರೆ b sarooja devi ಯವರು ನಟಿಸಿದಂತಹ ಕೊನೆಯ ಚಿತ್ರ ಯಾವುದು, ಅದರ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ಸ್ನೇಹಿತರೆ, Karnataka ನ್ಯೂಸ್ 9ಗೆ ಸ್ವಾಗತ. ನಾನು ವಿಮಲಾ ನಾಗರಾಜ್. ಸ್ನೇಹಿತರೆ, ಕನ್ನಡ ಚಿತ್ರರಂಗದ ಅಭಿನಯ ಶಾರದೆ, ಈ ಅಭಿನಯ ಶಾರದೆ ಅನ್ನೋ ಬಿರುದು ಹಾಗೆ ಬರಲಿಲ್ಲ. ಅವರ ಕಣ್ಣೋಟದಲ್ಲೇ ಎಲ್ಲರನ್ನ ಕೂಡ ಸೆಳೆದು ಇಟ್ಕೊಳ್ತಕ್ಕಂಥ ಚಾಕಚಕ್ಯತೆಯನ್ನ ಹೊಂದಿದ್ದಂತಹ ಕನ್ನಡದ ಏಕೈಕ ನಟಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅವರ ನಟನೆಗೆ ಒಲಿದು ಬಂದಂತಹ ಈ ಅಭಿನಯ ಶಾರದೆ ಅನ್ನೋ ಪಟ್ಟ ಖಂಡಿತವಾಗಿಯೂ ಆಕೆಗೆ ಒಪ್ಪುವಂತ ಬಿರುದು ಅಂತ ಹೇಳಬಹುದು. ಕನ್ನಡ ಚಿತ್ರರಂಗದಲ್ಲಿ 3 ದಶಕಗಳ ಕಾಲ ಅಂದ್ರೆ 30 ವರ್ಷಗಳ ಕಾಲ ಅಭಿನಯಿಸಿ ಮರೆಯಾದಂತಹ ಮಾಣಿಕ್ಯ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ಕನ್ನಡ ಚಿತ್ರರಂಗದ ಹಿರಿಯ ಕೊಂಡಿ ಕಳಚಿ ಹೋಗಿಲ್ಲ. ನಿಜಕ್ಕೂ ಕೂಡ ಕನ್ನಡ ಚಿತ್ರರಂಗದ ಸಾಂಸ್ಕೃತಿಕ ಭಾಗವೇ ಕಳಚ್ಕೊಂಡು ಹೋದಂಗೆ ಕಾಣಿಸ್ತಿದೆ. ಯಾಕಂತಂದ್ರೆ 1955ರಲ್ಲಿ ಮಹಾಕವಿ ಕಾಳಿದಾಸ ಸಿನಿಮಾ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆಯನ್ನ ಮಾಡಿದಂತಹ b sarooja devi ಯವರು ಹಿಂದೆಂದಿಗೂ ಕೂಡ ಹಿಂತಿರುಗಿ ನೋಡ್ಲೇ ಇಲ್ಲ. ಕನ್ನಡ ಮಾತ್ರ ಅಲ್ಲ, ತಮಿಳು, ತೆಲುಗು, ಹಿಂದಿ ಎಲ್ಲ ಭಾಷೆಯಲ್ಲೂ. ಈಗ ನಾವು ಒಂದು ಭಾಷೆ ಎರಡು ಭಾಷೆಯಲ್ಲಿ ನಟಿಸಿದ್ರೆ ಅವರನ್ನ ಮಹಾನಟ ಮಹಾನಟಿ ಅಂತ ಕರಿತೀವಿ. ಆದ್ರೆ ಆಗಿನ ಕಾಲಘಟ್ಟದಲ್ಲೇ 4 ಭಾಷೆಗಳಲ್ಲಿ ನಟಿಸೋದು ಅಂತ ಹೇಳಿದ್ರೆ ನಿಜಕ್ಕೂ ಅದೊಂದು ದಂತಕತೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. 1955ರಲ್ಲಿ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆಯನ್ನು ಮಾಡಿದಂತಹ b sarooja devi ಹಾಗೂ ಅಣ್ಣವರ ಜೋಡಿ ನಿಜಕ್ಕೂ ಒಂದ್ ರೀತಿಯ ಮೋಡಿ ಮಾಡುತ್ತೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅದರ ಜೊತೆಗೆ ಅಣ್ಣವರ ಜೊತೆಗೆ ಇವರು ನಟಿಸ್ತಾರೆ ಅಂತ ಹೇಳಿದ್ರೆ ಅದು ಗೆಲುವಿನ ಸೂತ್ರ ಅಂತಲೇ ಹೇಳಬಹುದು. ತಮ್ಮ ಕಣ್ಣಿನ ಮೂಲಕವೇ ಕನ್ನಡಿಗರನ್ನ ಹಿಡಿದಿಟ್ಕೊಳ್ತಕ್ಕಂಥ ನಟಿ ಅಂತ ಹೇಳಿದ್ರೆ ಅದು b sarooja devi ಮಾತ್ರ.
ದುಃಖ ಇರಬಹುದು, ಖುಷಿ ಇರಬಹುದು, ಅಥವಾ ಬೇಸರ ಇರಬಹುದು, ಏನೇ ಇದ್ರೂ ಕೂಡ ತಮ್ಮ ಕಣ್ಣಂಚಲನೆ ಕೂಡ ಆ ಕಣ್ಣಿನ ನೋಟದಲ್ಲೇ ಎಲ್ಲವನ್ನ ಹೇಳ್ತಕ್ಕಂಥ ಒಂದು ರೀತಿಯ ಮುಕ್ತವಾದ ಅಭಿನಯ ಇದೆಯಲ್ಲ, ಅದು ಯಾರಿಗೂ ಕೂಡ ಬರೋದಿಲ್ಲ. ಆದ್ರೆ b sarooja devi ಅದರಲ್ಲಿ ಎತ್ತಿದ ಕೈ ಅಂತ ಹೇಳಬಹುದು. ಇನ್ನು ಕನ್ನಡ ಚಿತ್ರರಂಗದ ಸುವರ್ಣ ಯುಗಕ್ಕೆ ಇವತ್ತು ವಿದಾಯ ಹೇಳುವ ದುಃಖದ ಸುದ್ದಿ ಅಂತಲೇ ಹೇಳಬಹುದು. ಬೆಳ್ಳಿ ತೆರೆಯ ಮೇಲೆ ಮಾತನಾಡುವ ಕಣ್ಣುಗಳಿಂದಲೇ ಕೋಟ್ಯಾಂತರ ಜನರನ್ನ ಮನಸ್ಸನ್ನ ಕದ್ದಂತಹ ಅಭಿನಯ ಶಾರದೆ ಇವತ್ತು ನಮ್ಮೊಟ್ಟಿಗಿಲ್ಲ ಅನ್ನೋದು ದುಃಖಕರವಾದ ವಿಷಯ. ಇನ್ನು ಅಭಿನಯ ಶಾರದೆ ಕಿತ್ತೂರು ಚೆನ್ನಮ್ಮನಾಗಿ ತಮ್ಮ ಗತ್ತನ್ನ ತೋರಿಸಿದ್ರು. ಜೊತೆಗೆ ಸ್ಕೂಲ್ ಮಾಸ್ಟರ್ ಚಿತ್ರದಲ್ಲಿ ಅವರ ಮುಗ್ಧತೆ ಎಲ್ಲರ ಮನಸ್ಸನ್ನ ಕದ್ದಿತ್ತು. ಅಮರಶಿಲ್ಪಿ ಜಕಣಾಚಾರ್ಯ ಚಿತ್ರದಲ್ಲಿ ಅವರ ಸೌಂದರ್ಯಕ್ಕೆ ಎಲ್ಲರೂ ಕೂಡ ಮಾರಿ ಹೋಗ್ಬಿಟ್ಟಿದ್ರು. ಈ ನಟಿಯ ನಟನೆ ಎಷ್ಟೋ ಜನ ನಟಿಮಣಿಯರಿಗೆ ಸ್ಫೂರ್ತಿ ಅಂತ ಹೇಳಬಹುದು, ಯುವತಿಯರಿಗೆ ಸ್ಫೂರ್ತಿ ಅಂತ ಹೇಳಬಹುದು. ಆದರೆ ಇವತ್ತು ಆ ನಟಿ ನಮ್ಮೊಂದಿಗಿಲ್ಲ. ಇನ್ನು ಅಭಿನಯ ಶಾರದೆ b ಸರೋಜಾದೇವಿಯವರು 87 ವರ್ಷ ವಯಸ್ಸಿನಲ್ಲಿ ಇಹಲೋಕವನ್ನು ತ್ಯಜಿಸಿದ್ದಾರೆ. ಬೆಂಗಳೂರಿನ ತಮ್ಮ ನಿವಾಸದಲ್ಲಿ ಅವರು ವಯೋಸಹಜ ನಿಧನವನ್ನು ಹೊಂದಿದ್ದಾರೆ. 87 ವರ್ಷವನ್ನ ಪೂರೈಸಿರ್ತಕ್ಕಂಥ ಮಹಾ ನಟಿ ಇವತ್ತು ನಮ್ಮೊಟ್ಟಿಗಿಲ್ಲ ಅಂತ ಹೇಳೋದು ದುಃಖದ ಸಂಗತಿ. ಇನ್ನು b ಸರೋಜಾದೇವಿ ಅಮ್ಮನವರು ಕೊನೆಯದಾಗಿ ನಟಿಸಿದ್ದು ಅಪ್ಪು ಅವ್ರ ಜೊತೆ. ಈಗ ಅಪ್ಪು ಅವರು ಕೂಡ ನಮ್ಮ ಜೊತೆ ಇಲ್ಲ. ಹೌದು, ಇವರು ಕೂಡ ಡಾಕ್ಟರ್ ರಾಜ್ಕುಮಾರ್ ಅವರ ಮಗ ಪುನೀತ್ ರಾಜ್ಕುಮಾರ್ ಅವರ ಒಟ್ಟಿಗೆ 2019ರಲ್ಲಿ ನಟ ಸಾರ್ವಭೌಮ ಚಿತ್ರದಲ್ಲಿ ನಟಿಸಿ ಇವತ್ತು ಈ ಇಬ್ಬರು ಕೂಡ ಕಣ್ಮರೆಯಾಗಿದ್ದಾರೆ. ಇನ್ನೂ ಕೂಡ ನಟ ಪುನೀತ್ ರಾಜ್ಕುಮಾರ್ ಅವರ ಸಾವು ನಮ್ಮ ಕಣ್ಣಿನಿಂದ ದೂರ ಆಗಿಲ್ಲ. ಹೀಗಿರುವಾಗಲೇ b ಸರೋಜಾದೇವಿಯವರ ಸಾವು ನಿಜಕ್ಕೂ ಕೂಡ ಊಹೆ ಮಾಡೋಕ್ಕೂ ಕೂಡ ಅಸಾಧ್ಯ ಅಂತ ಹೇಳಬಹುದು. ಒಟ್ಟಿನಲ್ಲಿ ಅಣ್ಣವರ ಮಗನ ಜೊತೆಯೇ ಕೊನೆಯ ಸಿನಿಮಾವನ್ನ ಮುಗಿಸಿದ್ದು ನಿಜಕ್ಕೂ ಎಲ್ಲೋ ಒಂದ್ ಕಡೆ ಆಶ್ಚರ್ಯವನ್ನ ಉಂಟು ಮಾಡ್ತಕ್ಕಂಥ ವಿಷಯ ಅಂತ ಹೇಳಬಹುದು. ಅಣ್ಣವರ ಜೊತೆಗೆ ಮೊದಲ ಸಿನಿಮಾ, ಅಣ್ಣವರ ಮಗನೊಟ್ಟಿಗೆ ಕೊನೆಯ ಸಿನಿಮಾ. ಒಟ್ಟಿನಲ್ಲಿ b ಸರೋಜಾದೇವಿಯವರು ಏನಿಲ್ಲ ಅನ್ನೋದು ಎಲ್ಲರೂ ಕೂಡ ಒಪ್ಕೊಳ್ಳೇಬೇಕಾದಂತಹ, ಅರಗಿಸಿಕೊಳ್ಳಬೇಕಾದಂತಹ ಸತ್ಯ ಅಂತ ಹೇಳಬಹುದು. ಅವರ ಕುಟುಂಬಸ್ಥರಿಗೆ ದೇವರು ದುಃಖ ಭರಿಸುವ ಶಕ್ತಿಯನ್ನ ಕೊಡ್ಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.